ಇದು ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸತಿ ನಡೀತಾ ಇರೋ ಮಹಾಕುಂಭಮೇಳ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ನಡೆದಂತಹ ನೂರ ನಲವತ್ನಾಲ್ಕನೇ ವರ್ಷದ ಮಹಾಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಲವತ್ತೆಂಟು ವರ್ಷ ಆಗುತ್ತೆ.
ಸರ್ಕಾರದ್ದೇ ದಾಖಲೆ ತೋರಿಸ್ತೀವಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕುಂಭಮೇಳದ ಬಗ್ಗೆ ಪ್ರಯಾಗ್ರಾಜ್ ಜಿಲ್ಲಾ ಆಡಳಿತ ಅವರ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಹಾಕೊಂಡಿರೋ ವಿಡಿಯೋ.
महाकुंभ इस वर्ष प्रयाग में महाकुंभ का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम एक सौ चवालीस साल के बाद लगा था।
ಇದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆದಿರೋ ಮಹಾಕುಂಭ ಅಂತ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ.
ಅಲ್ಲ ರೀ, ನಾವೆಲ್ಲ ಏನ್ ಬಕ್ರಾಗಳ? ಧಾರ್ಮಿಕತೆ ಇಟ್ಕೊಂಡು ನಮ್ಮನ್ನ ಎಷ್ಟ್ರಿ ಮೋಸ ಮಾಡಕ್ ಬರ್ತೀರಾ?
ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜನವರಿ ಆರರ ರಿಪೋರ್ಟ್ ಇದು. ಇದರಲ್ಲೂ ಕೂಡ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೀತಿರೋ ವಿಶೇಷ ಕುಂಭಮೇಳ, ಹೀಗಾಗಿ ಸುಮಾರು ಒಂದು ಕೋಟಿ ಜನ ಬರ್ತಾರೆ ಅಂತ ರಿಪೋರ್ಟ್ ಮಾಡಿದ್ದಾರೆ.
ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಕುಂಭಮೇಳ ನಡೀತು. ಅದೇ ಅರ್ಧ ಕುಂಭಮೇಳನ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅರ್ಧ ಕುಂಭಮೇಳ ನಡೀತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಕುಂಭಮೇಳ ನಡೀತಿದೆ ಸ್ನೇಹಿತರೆ. ಇದು ಮಹಾ ಕುಂಭಮೇಳ ಅಲ್ಲ, ನಿಮ್ಗ್ ನೆನಪಿರ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ನಡೆದಂತಹ ಮಹಾಕುಂಭಮೇಳ ಇವತ್ತಿಗೆ ನಲವತ್ತೆಂಟು ವರ್ಷ ಆಗಿದೆ. ಸೊ ಇದು ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಲ್ಲ.